ಇವತ್ತಿನ ವಿಡಿಯೋದಲ್ಲಿ ಚಾಲಿ ಅಡಿಕೆ ಬೆಲೆ, ರಾಶಿ ಅಡಿಕೆ ಬೆಲೆ, ಸಿಪ್ಪೆಗೋಟಿನ ಬೆಲೆ ತಿಳಿಸ್ಕೊಡ್ತಾ ಇದ್ದೀನಿ. ಕ್ವಿಂಟಾಲಿಗೆ ಎಷ್ಟು ಬಂದಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ಮಾರ್ಕೆಟಲ್ಲಿ ಮಂಡೀಲಿ ಹೊನ್ನಳ್ಳಿಯಲ್ಲಿ ರಾಶಿಡಿ 50,712 ರೂಪಾಯಿ ಇದೆ. ಚಿತ್ರದುರ್ಗದಲ್ಲಿ ರಾಶಿಡಿ 48,569 ರೂಪಾಯಿ ಇದೆ. ಕೊಪ್ಪದಲ್ಲಿ ರಾಶಿಡಿ 53,500 ರೂಪಾಯಿ ಇದೆ. ಸಿದ್ದಾಪುರದಲ್ಲಿ ರಾಶಿಡಿ 48,869 ರೂಪಾಯಿ ಇದೆ. ಸಿರ್ಸಿಯಲ್ಲಿ 46,618 ರೂಪಾಯಿ ಇದೆ. ಯಲ್ಲಾಪುರದಲ್ಲಿ ರಾಶಿಡಿ 53,992 ರೂಪಾಯಿ ಇದೆ. ಚನ್ನಗಿರಿಯಲ್ಲಿ ರಾಶಿಡಿ 51,800 ರೂಪಾಯಿ ಇದೆ. ತುಮಕೂರಲ್ಲಿ ರಾಶಿಡಿ 49,100 ರೂಪಾಯಿ ಇದೆ. ಶಿವಮೊಗ್ಗದಲ್ಲಿ ಬೆಟ್ಟೆ 56,009 ರೂಪಾಯಿ ಇದೆ. ಶಿವಮೊಗ್ಗದಲ್ಲಿ ಗುರುಬ್ಲು 33,069 ರೂಪಾಯಿ ಇದೆ. ಶಿವಮೊಗ್ಗದಲ್ಲಿ ರಾಶಿಡಿ 51,299 ರೂಪಾಯಿ ಇದೆ. ಹಾಗೆ ಚಾಲಿ ಅಡಿಕೆ ಬೆಲೆ ತಿಳಿಸ್ತಾ ಇದ್ದೀನಿ. ಬಂಟ್ವಾಳದಲ್ಲಿ ನ್ಯೂ ವೆರೈಟಿ 35,000 ಇದೆ. ಬಂಟ್ವಾಳದಲ್ಲಿ ಓಲ್ಡ್ ವೆರೈಟಿ 49,000 ರೂಪಾಯಿ ಇದೆ. ಕುಮಟಾದಲ್ಲಿ ಹಳೇ ಚಾಲಿ 38,799 ರೂಪಾಯಿ ಇದೆ. ಕುಮಟಾದಲ್ಲಿ ಹೊಸ ಚಾಲಿ 30,499 ರೂಪಾಯಿ ಇದೆ. ಸಿದ್ದಾಪುರದಲ್ಲಿ 38,269 ರೂಪಾಯಿ ಇದೆ. ಹಾಗೆ ಸಿರ್ಸಿಯಲ್ಲಿ 39,408 ರೂಪಾಯಿ ಇದೆ. ಸಾಗರದಲ್ಲಿ ಸಿಪ್ಪೆ ಕೊಟ್ಟು 17,399 ರೂಪಾಯಿ ಇದೆ. ಮ್ಯಾಕ್ಸಿಮಮ್ ಪ್ರೈಸ್ ಮಾತ್ರ ಹೇಳಿದ್ದೇನೆ. ಧನ್ಯವಾದಗಳು.